ನೋಡಿ, ಯಾರನ್ನ ಈ ಥರ ಜಾಗದಲ್ಲಿ ಈ ಥರ ಪ್ಲೇಸ್ಗೆ ಬಂದಿದ್ದೀರಾ, ಆ ಕಡೆ ಈ ಕಡೆ ಬೆಟ್ಟ ಇರೋದು ರೋಡ್ ಇಷ್ಟೇ ನೋಡಿ, ಆ ಕಡೆ ನದಿ ಹೋಗ್ತಾ ಇದೆ. ಇದ್ರೆ ಕಮೆಂಟಲ್ಲಿ ನೋಡೋಣ ಫ್ರೆಂಡ್. ನೋಡಿ ಹೆಂಗಿದೆ ಒಟ್ಟು ಇದು ಆಫ್ ರೋಡ್ ಬಂದು 98 ಕಿಲೋಮೀಟ್ರ್ ಆಫ್ ರೋಡ್ ಇದೆ ಬೋರ್ಡಲ್ಲಿ ಹಾಕಿರೋದು. Oh my God, oh my God, oh my God. ಹೆಂಗಿದೆ ನೋಡಿ, ಸುತ್ತು ಬೆಟ್ಟ, ಒಬ್ರು ಇಲ್ಲ. ನಾವು ನಮ್ಮ ಪಾರ್ಟ್ನರ್ ಹಿಂದ್ಗಡೆ ಗಾಡಿ ಬರ್ತಾ ಇದೆ, ಎರಡೇ. ಯಾರನ್ನ ಇಂಥ ಜಾಗಕ್ಕೆ ಬಂದಿದ್ದೀರಿ ಅಂದರೆ ಕಮೆಂಟ್ ಮಾಡಿ ಹೇಳಿ ನೋಡೋಣ. ನಾನು ರಿಯಲ್ ಲೈಫಲ್ಲಿ ನೋಡಿರೋದಲ್ಲ, ಟಿವಿಯಲ್ಲಿ ಇಲ್ಲ ಯೂಟ್ಯೂಬಲ್ಲಿ. ಹಾಂ ಹಿಂಗಿದೆಪ್ಪ, ಹಾಂ ಹಾಂ ಈ ಥರ ಏನೋ ಗ್ರಾಫಿಕಲ್ಲಿ ಮಾಡಿದ್ದಾರೆ ಅಂತ, ರಿಯಲ್ ಆಗಿದೆ ಅಂತ ಇವಾಗೆ ಗೊತ್ತಾಗ್ತಾಯಿದೆ ನೋಡಿ ಹೆಂಗಿದೆ.